ಜೋಗಿ ಹಾಡತಾನ.
ವಾ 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 ವಾ.
ರಿದಮ್ ಕೊಡ್ತೀರಿ? ಓಕೆ. ಜೋಗಿ ಕಾಡತಾನ, ಜೋಗಿ ಹಾಡತಾನ,
ವಾ
ಜೊತೆ ನಿಂದ ಲೈವ್ ಬಂದ ನೋಡು.
ಜೋಗಿ ಕಾಡತಾನ,
ಬಂದಿಲ್ಲ ನಾನು.
ಜೋಗಿ ಹಾಡತಾನ, ಜೋಗಿ ಕಾಡತಾನ, ಜೋಗಿ ಹಾಡತಾನ, ಕಾಡತಾನ, ಹಾಡತಾನ, ಕಾಡತಾನ.
ವಾ ವಾ ವಾ. ಹೋಗ. ಮುಂದೆ ಹಾಡ್ಲಿ, ಮುಂದೆ ಹಾಡ್ಲಿ.
ಏ ಬರ್ತಾನ ಮಹೇಶ್ಲ. ಏ ನಿಮ್ದು ಕಾಲಿಗೆ ಬ್ಯಾಟ್ ಬಿಡಕಪ್ಪ. ಕಿಲೆ ಕಿಲೆ ಕಣ ಇದೀನಲ್ಲ. ಹಾಂ ವಿಜಯ.
ಲೈಟ್ ಆಪರೇಟರ್ ನೋಡ್ಲೆ, ಎಲ್ಲ ಎಲ್ಲೇ ಅದಾನ.
ಏ ತಳಕು ಹಾಕ್ತಲ್ಲ ಹಾಕ್ತಲ್ಲ ಒಂದು ವಾಯ್ಸ್ ಬರ ಈಗ ಅದು ವಾಯ್ಸ್ ಹೆಂಗೆ ಬರ್ತೀವಿ ಒಂದು.
ಏಕೆ ಬಂದಾನಿವ ಹೊಸ ಪುಳಕ ತಂದಾನಿವ, ಏಕೆ ಬಂದಾನಿವ ಹೊಸ ಪುಳಕ ತಂದಾನಿವ, ಮೈ ಮರೆಸಿ ನಿಂತಾನಿವ, ಜೋಗಿ ಕಾಡತಾಣ, ಜೋಗಿ ಹಾಡತಾಣ.
ಲೈ. ಹಾ.
ಎತ್ತರೆತ್ತರದ ನೀಲಿ ಬಾನಿನಲ್ಲಿ ಮೂಡಲಿಲ್ಲ ಚಿತ್ರ, ಕಿನ್ನರಿ ತಂತಿಯ ಏಸಿ ನುಡಿಸಿದರು ಬರಲಿ ನನ್ನ ಹೆಸರ. ಎತ್ತರೆತ್ತರದ ನೀಲಿ ಬಾನಿನಲ್ಲಿ ಮೂಡಲಿಲ್ಲ ಚಿತ್ರ, ಕಿನ್ನರಿ ತಂತಿಯ ಏಸಿ ನುಡಿಸಿದರು ಬರಲಿ ನನ್ನ ಹೆಸರ. ಹೆಸರಿಲ್ಲ ನನ್ನ ಹೊಸ ಬಂದು ಬಂದು ಹಿಂಗ್ಯಾಕ ಮೂಡತಾವ, ಹೆಸರಿಲ್ಲ ನನ್ನ ಹೊಸ ಬಂದು ಬಂದು ಹಿಂಗ್ಯಾಕ ಮೂಡತಾವ, ಕನಸನ್ನ ಗಳಿಸತಾವ, ಬದುಕನ್ನ ಕಾಡತಾವ, ಜೋಗಿ ಕಾಡತಾಣ, ಜೋಗಿ ಹಾಡತಾಣ, ಜೋಗಿ ಕಾಡತಾಣ, ಜೋಗಿ ಹಾಡತಾಣ, ನೆಟ್ಟಿರುಳಿನಲ್ಲಿ ಜೋಗಿ ಹಾಡತಾಣ, ಹೋ ನೆಟ್ಟಿರುಳಿನಲ್ಲಿ ಜೋಗಿ ಕಾಡತಾಣ, ಜೋಗಿ ಕಾಡತಾಣ, ಜೋಗಿ ಕಾಡತಾಣ.
ಧನ್ಯವಾದಗಳು. ಮೇಡಮ್ ಅವರು ಒಂದು ಎರಡು ಮಾತನ್ನ ಹೇಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ನಮಸ್ತೆ.
ನಮಸ್ತೆ
ಏನು ಮಾಡ್ತಿದ್ದೀರಾ ನೀವು?
Second year.
P U C second year. Okay, ಕಲಿತಾ ಇದ್ದೀರಾ ಏನಾದರೂ?
ಹಾಂ, ಕಲಿತಾ ಇದ್ದೀನಿ.
ಯಾರ ಹತ್ರ?
ಗುರುಪ್ರಸಾದ್.
ಓಕೆ, ಯಾಕೆಂದರೆ ಒಳ್ಳೆ ಕೆಲಸ ಮಾಡಿ.
ಇದ್ದೀರಾ, ಕಲಿತಿದ್ದೀರಾ ಅಂತಂದರೆ ಡೆಫಿನೆಟ್ಲಿ ನೀವು ಬೆಟರ್ ಆಗ್ತೀರಾ. ತುಂಬಾ ಒಳ್ಳೆ ಸಾಂಗ್ ಇದು. ಯಾರು ಬರ್ದಿರೋದು ಗೊತ್ತಿದೆಯಾ? ಇಲ್ಲ, ನನಗೆ ಗೊತ್ತಿಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ನಾನು ಕೇಳಿಲ್ಲ ಈ ಗೀತೆ. ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಹಾಡು. ಗೊತ್ತಿದ್ರೆ ನಾವು ಕಲ್ತ್ಕೊಳ್ಳೋಣ ಅಂತ ಅಷ್ಟೇ, ಅದಕ್ಕೆ ಕೇಳಿದೆ. ತುಂಬ ಒಳ್ಳೆ ಹಾಡನ್ನು ಸೆಲೆಕ್ಟ್ ಮಾಡಿದ್ರೆ. ಒಂದು ಸಣ್ಣ ಪುಟ್ಟ ತಪ್ಪುಗಳು ಅಲ್ಲಲ್ಲಿ, ಅದು ಬಹುಶಃ ನಿಮಗೂ ಗೊತ್ತಾಗತ್ತೆ. ನೀವು ತುಂಬ ಚಿಕ್ಕವ್ರು ಇನ್ನು. ಆ, ಸಾಧನೆ ಮಾಡೋದು ಬಿಡಬೇಡಿ ಅಷ್ಟೇ, ಪ್ರಾಕ್ಟೀಸ್ ಮಾಡಿ, ಒಳ್ಳೇದಾಗಲಿ.
Thank you madam.
ಧನ್ಯವಾದಗಳು. ಆಮೇಲೆ ಇನ್ನೊಂದು ಇನ್ಫಾರ್ಮೇಶನ್ ಕೊಡ್ಬೇಕು, ಒಂದು ವಿಷಯ ಹೇಳ್ಬೇಕು ಎಲ್ರಿಗೂ. ಈ ಒಂದು ಗೊತ್ತಿಲ್ಲ ನಿಮಗೆ, ಹಾಗೆ ಬಂದ್ಬಿಡ್ತೀರಿ.
ಏನ್ ಮೇಡಮ್? ಗೊತ್ತಿಲ್ಲ ಮೇಡಮ್, ಗೊತ್ತಿಲ್ರಿ. ಹ?
ಈಗ ಈ ಕಾರ್ಯಕ್ರಮ ನೋಡ್ಲಿಕ್ಕೆ ಸಿದ್ದರಾಮಯ್ಯನವ್ರು ಬಂದಿದ್ದಾರೆ, ಹೌದು.
ಹಾ ಹೌದ್ರಿ.
ಯಡಿಯೂರಪ್ಪನವ್ರು ಬಂದಿದ್ದಾರೆ, ಹೌದು.
ಅಬಾ ಬಾ ಬಾ ನಮ್ಮವ್ರು. ಹಾ
ಲೈವ್ ಲೈವ್ ಐಡಿ ಐಡಿ
ಹಾ, ಖರ್ಗೆ ಅವರು ಬಂದಿದ್ದಾರೆ, ವಾಟಾಳ್ ನಾಗರಾಜ್ ಅವರು ಕೂಡ ಬಂದಿದ್ದಾರೆ.
ಓ ಅರೇ ರೇ ರೇ, ಕನ್ನಡದ ಕೈ.
ನಿಮಗೆ ಯಾರಿಗೂ ಕಾಣ್ತಾ ಇಲ್ಲ, ನನಗೆ ಗೊತ್ತು. ಅಲ್ಲಲ್ಲಿ ಕೂತ್ಕೊಂಡಿದ್ದಾರೆ ಸೈಲೆಂಟ್ ಆಗಿ, ಬಂದ್ಬಿಟ್ರೆ ಜನಸಂದಣಿ ಆಗ್ಬಿಡುತ್ತೆ ಅಂತ.
ಹೌದ್ರಿ. ಓಹೋ ಹೋ ಹೋ.
ಇವಾಗ ಅವ್ರ ನಾಲ್ಕು ಜನ ಒಂದ್ ಎರಡೆರಡು ಮಾತನ್ನ ಈ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ರೆ ಹೆಂಗಿರುತ್ತೆ ಅಂತ
ಕರ್ಸೋನ್ರಿ ಕರ್ಸೋನ್ರಿ.
ಕರ್ಸನ, ಕರೆಸ್ಲೇಬೇಕು.
ಯಾರಿಗೆ ಕರೆಸ್ತೀರಿ ಮೇಡಮ್? ಯಾರಿಗೆ ಕರೆಸ್ತೀರಿ?
ಸಿದ್ದರಾಮಯ್ಯವ್ರವ್ರು ಬರ್ಲಿ.
ಏ ಓಡ್ರಿ ಕಪಾಳಿ ಕಂಪ್ನಿಗೆ. ಆ ಏ ಯಾಕೆಯ ಎಣ್ಣೆ ಹುಡ್ಕೊಂಡ್ ಬಂದ್ಬಿಟ್ಟಿದ್ದೇನಪ್ಪ ನೀನು? ಶೀ, ಇವತ್ತು ನಮ್ಮ ರಾಯಭಾಗದ ವಿಶೇಷವಾಗಿರುವಂತಹ ಜನ ಮೆಚ್ಚಿದ ನಾಯಕರು, ಅಭಿವೃದ್ಧಿಯ ಅಧಿಕಾರರು, ಸರಳತೆಯ ಸಾಹುಕಾರರು, ಸರಳತೆಯ ಸಾಮ್ರಾಟರು, ಸರಳತೆಯ ಸಾಕಾರ ಭೂಮಿಯನ್ನ ಇವತ್ತು ವಿಶೇಷವಾಗಿ ರಾಯಭಾಗದಲ್ಲಿ ಎಲ್ಲ ಜನ ಮೆಚ್ಚಿದ ನಾಯಕರು ಇವತ್ತು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಏನಮ್ಮ, ಇವತ್ತು ವಿಶೇಷವಾಗಿ ನೋಡ್ರಿ ನಮ್ಮ ಸಾಹೇಬರು, ಆ ಇವರು ವರ್ಷ ಪೂರ್ತಿ ಸಂಗೀತದ ಹೊಳೆ ಹರಿಸ್ತಾರೆ, ಧ್ಯಾನದ ಹೊಳೆ ಹರಿಸ್ತಾರೆ, ಅಭಿವೃದ್ಧಿಯ ಹೊಳೆ ಹರಿಸ್ತಾರೆ. ಹಾಗಾಗಿ ನಮ್ಮ ಸಾಹೇಬರು ಡಿ ಎಂ ಐಹೊಳೆ ಸಾಹೇಬರು, ಆ ಶಾಸಕರು ಡಿ ಎಂ ಐಹೊಳೆ ಸಾಹೇಬರಿಗೆ ಚಪ್ಪಾಳೆ ತಟ್ಟಬೇಕು. ಆ
ಸಿದ್ದರಾಮಯ್ಯ ಸರ್ ಏನ್ ಮಾಡಿದ್ರು ಒಂದು ಟ್ರೆಂಡೇ ಅದು ಅಲ್ವಾ? ಅಲ್ವಾ?
ಹಾ ಇದು ಬತ್ ಟ್ರೆಂಡ್
ಅವ್ರು ಅವರು.
ಹೌದಮ್ಮ, ಆ ಹೌದು.
ನಾನು ನಿರೂಪಕಿ ಈ ಕಾರ್ಯಕ್ರಮ, ನನ್ ಬಗ್ಗೆ ಏನೂ ಮಾತಾಡ್ಲಿಲ್ಲ, ಟ್ರೆಂಡಿಂಗ್ ವಿಡಿಯೋಸ್ ನೋಡಿಲ್ಲ ನೀವು.
ನೋಡ ನೋಡ.
ಧನ್ಯವಾದಗಳು. ಇದು ಕೆಲವು ಜನರಿಗೆ ಅರ್ಥ ಆಗಿದೆ, ಅರ್ಥ ಆಗಿರೋರು ಈ ತರ ನಗ್ತಿದ್ದಾರೆ, ಕೆಲವು ಜನಕ್ಕೆ ಅರ್ಥ ಆಗಿಲ್ಲ. ನಾವ್ ಅದಕ್ಕೆ ಇನ್ನೇನ್ ಮಾಡಕ್ ಆಗಲ್ಲ. ನಾಳೆ ಇನ್ಸ್ಟಾಗ್ರಾಮ್ ಒಂಚೂರು ಕುತ್ಕೊಂಡು ಒನ್ ಅವರ್ ಹಂಗೆ ರೋಲ್ ಸ್ಕ್ರೋಲ್ ಆನ್ ಮಾಡಿ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ, ನಾವ್ ಏನೇ ಮಾತಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಯಡಿಯೂರಪ್ಪನವರು ಬಂದ್ರು ಸರ್.
ಆ ನಮ್ಮ ವೇದಿಕೆಗೆ ಸರ್ ನೀವೇನ್ ಮಾತಾಡ್ತೀರಿ?
ಎಲ್ರಿಗೂ ನಮಸ್ಕಾರ ಸ್ವಾಮಿ. ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಅಭಿವೃದ್ಧಿಯ ಕೆಲಸ ಕಾರ್ಯಗಳಲ್ಲಿ ನಂಬಿಕೆ, ಅಭಿವೃದ್ಧಿಗೆ, ಬೆಳವಣಿಗೆಗೆ, ಬಡವರ ಭಾಗ್ಯದ ಭಾಗ್ಯದ ಅಂತ ಹೇಳಿದ್ರೆ ನಮ್ಮ ಡಿ ಎಂ ಐಹೊಳೆ ಸಾಹೇಬರು ಇವತ್ತು ಬಹಳ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಒಳ್ಳೆಯದನ್ನ ಮಾಡಲಿ. ಇವತ್ತು ಅರವತ್ತಾರನೇ ವರ್ಷದ ಹುಟ್ಟುಹಬ್ಬ. ಇದು ಎಪ್ಪತ್ತಾರಾಗಲಿ, ಎಂಬತ್ತಾರಾಗಲಿ, ತೊಂಬತ್ತಾರಾಗಲಿ, ನೂರ ಆರಾಗಲಿ, ಎಣಿಸಲಷ್ಟು ವಯಸ್ಸವರಿಗೆ ಆಗಲಿ, ಶತಾಯುಷಗಳಾಗಿರ್ಬೇಕು. ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾರಿದು ಚಪಾಳಿ ತಟ್ಟಲು ತಾವೆಲ್ಲ ನಮಸ್ಕಾರ. ನಮ್ಮ ಕೈ ಯಾವಾಗಲೂ ಹೀಗಿರುತ್ತೆ ಅಮ್ಮ, ನಮ್ಮ ಕೈ ಯಾವಾಗಲೂ ಹೀಗಿರುತ್ತೆ.
ಹಾ, ಹಂಗೆ.
ಯಾಕಂದ್ರೆ ಎದುರಾಳಿಗೆ ಹೀಗಾಗಬೇಕಂದ್ರೆ ನಮ್ಮ ಕೈ ಯಾವಾಗಲೂ ಹೀಗಿರುತ್ತೆ. ನಮಸ್ಕಾರ.
ಓಕೆ ಸರ್, ಈಗ ನಮ್ಮ ಜನ ಕ್ಯೂರಿಯಾಸಿಟಿಯಿಂದ ಕಾಯ್ತಿರೋ ಇನ್ನೊಂದು ವಿಷಯ ಇದೆ. ಹಾಗಾಗಿ ನಾವು ಖರ್ಗೆ ಸರ್ನ ಹಾಗೂ ವಾಟಾಳ್ ನಾಗರಾಜ್ ಸರ್ನ ಆಮೇಲೆ ಕರ್ಸೋಣ ಅಂತ ಹೇಳ್ತಾ, ನಿಮ್ಮ ಮಧ್ಯೆ ಕುಳಿತುಕೊಂಡು ಎಲ್ಲಾ ಸ್ಪರ್ಧಿಗಳಿಗೂ ಒಳ್ಳೊಳ್ಳೆ ಸಲಹೆಗಳನ್ನ ನೀಡ್ತಾ, ಪ್ರೋತ್ಸಾಹ ಮಾಡ್ತಾ, ಸಾಕಷ್ಟು ಗೀತೆಗಳಿಗೆ ಸರದಾರಿಣಿಯಾದಿರ್ತಂತ ಕನ್ನಡ ಚಿತ್ರರಂಗದಲ್ಲಿ ಬಂದಂತ ಬಹುತೇಕ
ಹಾ ಹೌದು, ಹಾ
ವಿಮಲ ಪ್ರೇಮ
ಜಂಪಿಂಗ್ ಸಾಂಗ್ಸ್ಗೆ ಇವರ ಧ್ವನಿ ಇದೆ. ಶಮಿತಾ ಮಲ್ನಾಡ್ ಮೇಡಮ್ ಅವರು ಈಗ ನಮಗೋಸ್ಕರ ವೇದಿಕೆಗೆ ಬಂದು ಒಂದು ಗೀತೆನ ಹಾಡ್ತಾ ಇದ್ದಾರೆ. ಹಾಗೆ ಅವರ ಗೀತೆಯಾದ ನಂತರ ಜಾನಪದ ಗೀತೆಯ ವಿಭಾಗ ಆ ಒಂದು ಸುತ್ತು ಶುರುವಾಗ್ತಾ ಇದೆ.
ಹಾ
ಶಮಿತಾ ಮಲ್ನಾಡ್ ಮೇಡಮ್ ವೇದಿಕೆಗೆ ಬರ್ತಾ ಇದ್ದಾರೆ, ಬರ್ಲಿ ಚಪ್ಪಾಳೆ.
ಏಳು ಸಾವಿರಕ್ಕಿಂತಲೂ ಹೆಚ್ಚು ಗೀತೆಗಳಿಗೆ ಧ್ವನಿಯಾಗಿ ಹೊರ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಲ್ಬಮ್ ಶೂಟಿಂಗ್ ಅನ್ನ ಮಾಡಿರುವಂತಹ, ಹಾಗೆ ಕರ್ನಾಟಕದ ಮೇರು ಕಲಾವಿದ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಹಾಡನ್ನ ಹಾಡಿದಂತಹ ನಮ್ಮ ಹೆಮ್ಮೆಯ ಕನ್ನಡತಿ ಶಮಿತಾ ಮಲ್ನಾಡ್ ಮೇಡಮ್ ಅವರ ಧ್ವನಿಯಲ್ಲಿ ಈಗ ಕೇಳೋಣ.
ಭಾಳ ಸಣ್ಣದ ಹಾಡಪ್ಪ ಇಲ್ಲಾಗೈತಿ ರಾಜ್ಕುಮಾರ್ ಸತ್ತರು
ಇದಾದ ಮೇಲೆ ನಾವೆಲ್ಲರೂ ಕೂಡ ಕಾಯುವಂತಹ ಕಾತುರದ ಜನಪದ ರೌಂಡಿನ ಸುತ್ತು ಮತ್ತೆ ಮುಂದುವರಿತೆ ಮೇಡಮ್ ಅವರು ಹಾಡಿದ ನಂತರ.
ಇವರಿಬ್ರು ತುಂಬಾನೇ ಚೆನ್ನಾಗಿ ಆಂಕರಿಂಗ್ ಮಾಡ್ತಿದ್ದಾರೆ, ಅವ್ರಿಗೊಂದು ಚಪ್ಪಾಳೆ ಕೊಡಿ. ವೆರಿ ಲೈವ್ಲಿ, ತುಂಬಾ ಚೆನ್ನಾಗಿ ಮಾತಾಡ್ತಿದ್ದೀರಾ. ಅದೇ ಕನ್ನಡ ಕನ್ನಡ ಚೆನ್ನಾಗಿದ್ರೆ ಮಾತು ಚೆನ್ನಾಗಿರುತ್ತೆ, ಕೂತಿರೋರ್ಗು ಚೆನ್ನಾಗಿ ಕೇಳಿಸುತ್ತೆ ಅಲ್ವಾ? ಹೌದಾ ಇಲ್ವೋ? ಎಲ್ಲ ನಿದ್ದೆ ಮಾಡ್ತಿದ್ದೀರಾ? ಹೊಟ್ಟೆ ಎಷ್ಟು ಚೆನ್ನಾಗಿ ಹಸಿತಾ ಇದೆ? ಕೆಲವೇ ಜನರು ಕೈಯುತ್ತ ಮಕ್ಕಳು ಮಕ್ಕಳೆಲ್ಲ ಲೆಕ್ಕಕ್ಕಿಲ್ಲ, ಮಕ್ಳಿಗೆ ಹೌದು. ನಿದ್ದೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ? ಯಾರಿಗಿಲ್ಲಲ್ಲ? ಮತ್ತೆ ಎನರ್ಜಿ ಯಾಕಿಲ್ಲ? ಎನರ್ಜಿ ಯಾಕಿಲ್ಲ? ಏನಾಯ್ತು ಎಲ್ಲ? ಬರ್ಲಿ ಒಂದ್ ಜೋರ ಸೌಂಡ್ ರಾಯ್ ಬಾ ಅದ. ಆಮೇಲೆ ಇಷ್ಟು ಜನನು ಭಾವಗೀತೆಗಳನ್ನ ಬಹಳ ಚೆನ್ನಾಗಿ ಹಾಡಿದ್ರು.
ಏನಂತ
ಅದಕ್ಕೆ ಹೇಳಿದ್ ನಾನು, ವೇದಿಕೆಯನ್ನ ಕಲ್ಪಿಸ್ಕೊಡೋಂಥವ್ರು ಬೇಕು ಅಂತ. ಜೊತೆಗೆ ಆ ಎಲ್ಲ ಗಾಯಕರಿಗೆ ಸಾಥ್ ಕೊಟ್ಟಂತ ನಮ್ಮ ಪ್ರೀತಿಯ ಮ್ಯೂಸಿಷಿಯನ್ಸ್ಗೆ ಒಂದು ಜೋರ ಚಪ್ಪಾಳೆ ಬರ್ಬೇಕು.
ಬಸವರಾಜ್ ತನಗೆ ಬಹಳ ಚೆನ್ನಾಗಿ ಗೊತ್ತು. ನಮ್ಮ ಕಾರ್ಯಕ್ರಮಗಳಿಗೆ ರೆಗ್ಯುಲರ್ ಆಗಿ ಬರುವಂಥ ಮ್ಯೂಸಿಷಿಯನ್ಸ್ ಇವರು. ಸೊ ಆ ಹೊಸಬ್ರು ಇರ್ಬೋದು ಅಥವಾ ಅವ್ರು ಕಲಿತಾ ಇರೋಂಥವ್ರು ಬಹಳಷ್ಟು ಜನ ಇದ್ದಾರೆ. ಕಾಂಪಿಟೇಷನ್ ಅಲ್ಲಿ ಬಹಳಷ್ಟು ತಪ್ಪುಗಳು ಮಾಡ್ತಾ ಇರ್ತಾರೆ, ಹಿಂದೆ ಮುಂದೆ ಎಳಿತಾ ಇರ್ತಾರೆ. ಅದನ್ನೆಲ್ಲ ಸರಿದೂಗಿಸ್ಕೊಂಡು ಹೋಗ್ತಾ ಇರುವಂಥ ಮ್ಯೂಸಿಷಿಯನ್ಸ್ಗೆ ಡೆಫಿನೆಟ್ಲಿ ನನ್ನ ಕಡೆಯಿಂದ ಒಂದು ಜೋರು ಚಪ್ಪಾಳೆ. ಓಕೆ, ಯಾವ ಸಾಂಗ್ ಹಾಡ್ಬೇಕು? ಮಧುರ ಕುಸುಮ ಗೀತೆ. ಸರಿ, ಆಯ್ತು, ಅದನ್ನೇ ಹಾಡೋಣ ಅಂತ.
ಯಾವ್ದು ಬೇಕಾ ಹಾಡು ಬರ್ತದ ಈ ಲೆಕ್ಕಕ್ಕೆ ಅಲ್ಲ.
ಬಿರುಗಾಳಿ ಚಿತ್ರಕ್ಕೋಸ್ಕರ ಹಾಡಿದಂತಹ ಹಾಡು, ನನಗೆ ಫಿಲ್ಮ್ ಫೇರ್ ತಂದುಕೊಟ್ಟಂತಹ ಹಾಡು. ಸೊ ಅದೇ ಹಾಡನ್ನು ಹಾಡ್ತೀನಿ.
ಮಧುರ ಬಿಸಿ ಮಾತೆಯೇ. Thank you, ಧನ್ಯವಾದಗಳು. ಇಷ್ಟೊಂದು ಜನ ಸಿಂಗರ್ಸ್ ಇದ್ದೀರಾ, ಮತ್ತೆ ಯಾಕೆ ಇಷ್ಟೇ ಜನ ಫಿನಾಲಿಗೆ ಬಂದಿದ್ದಾರೆ? ನೆಕ್ಸ್ಟ್ ಪಬ್ಲಿಕ್ ಮಾಡ್ಬಿಡೋಣ, ಯಾರು ಬೇಕಾದ್ರೂ ಬಂದು ಹಾಡ್ಬೋದು ಅಂತ. ಎಷ್ಟು ಜನ ಬರ್ತೀರಾ ಅವಾಗ? ಸೂಪರ್. ಐಹೊಳೆ ಸರ್, ನೆಕ್ಸ್ಟ್ ಗೊತ್ತಿದಲ್ಲ, ಹಿರಿಯರ ವಿಭಾಗ ಅಂತ ಮಾಡ್ಬೇಡ. ಎಲ್ಲ ಐವತ್ತು ವರ್ಷ ದಾಟದು, ಸುಮಾರು ಜನ ಐವತ್ತು ವರ್ಷ ದಾಟ್ತಿರೋರೆ ಕೈ ಎತ್ತವ್ರೆ.
ಅವಾಗ ಬ್ಯಾರೆ ಸೌಂಡ್ ಬರುತ್ತೆ ಹಂಗಾರ.
ಓಕೆನಾ? ಡನ್.
Super, thank you and all the best. ಜನಪದ ಯಾರು ಹಾಡ್ತಿದ್ದೀರಾ ಎಲ್ಲರೂ, ಆಮೇಲೆ ಧೈರ್ಯವಾಗಿ ಹಾಡಿ. ಇದು ನಿಮ್ಮೂರು, ನಿಮ್ ಜನ. ಸ್ವಲ್ಪ ಸ್ವಲ್ಪ ಒಂಚೂರು ಶೇಕ್ ಆಗ್ತಾ ಇದ್ರಿ, ಅದಾಗ್ಬೇಕು. ಆರಾಮ್, ಬಿಂದಾಸ್. ಇಲ್ಲಿ ಇಟ್ಟಿರೋದು ಪ್ರಶಸ್ತಿಗಳಿಗಾಗಿ ಹಾಡೋದನ್ನ ತಲೆಯಲ್ಲಿ ಬಿಟ್ಕೊಂಡು ಖುಷಿ ಕೊಡಿ. ಅವ್ರಿಗೆ ಸಮಸ್ಯೆ ಇರುತ್ತೆ, ಸಮಯದ ಅಭಾವ ಇರುತ್ತೆ, ಆದ್ರೂ ಅಷ್ಟು ಬಂದಾಗಿಂದ ವೇದಿಕೆ ಮೇಲೆ ಕುಟ್ಟು ಕುಟ್ಟಪ್ಪ
ಕೊಟ್ಟಪ್ಪ ಖಂಡಿತ ಆ ಗೀತೆ ಮಾಡ್ಲೇಬೇಕು ಅಂತ ನಾವು ಹೇಳ್ತಾ ಸರ್.
ಒಂದೇ ಒಂದು ನಿಮಿಷ. ಶಮತಾ ಮೇಡಮ್ ಅವ್ರು ಹೇಳಿದ್ರು, ಬರೀ ಮೊಮ್ಮಕ್ಕಳ ಮದುವೆನ ಮಾಡ್ರಿ ಅಂತ ಕೇಳಿಸಿಂದ. ಈಗೇನು ಭಾಳ ಆಗಿಲ್ಲ ನಮ್ಗೆ, ನಾಳೆ ಜುಲೈಗೆ ಅರವತ್ತು ಚಾಲು ಆಗ್ತಾವ್ರಿ.
ಇನ್ನ ತುಂಬಾ ಚಿಕ್ಕ ವಯಸ್ಸು.
ಅದಕ್ಕೆ ಹಕ್ಕಿ ಹಾರಿದ್ರೆ ಚಂದ, ಚಿಕ್ಕಿ ಮಿನುಗಿದ್ರ ಚಂದ, ಹುಡುಗಿ ನಕ್ಕಿದ್ರ ಚಂದ.
ಬರ್ಲೆ ಬರ್ಲೆ.
ಹಕ್ಕಿ ಹಾರಿದ್ರ ಚಂದ, ಚಿಕ್ಕಿ ಮಿನುಗಿದ್ರ ಚಂದ, ಹುಡುಗಿ ನಕ್ಕಿದ್ರ ಚಂದ. ನಿನ್ನ ನೆನಪಿನ್ಯಾಗ ನಿನ್ನ ನೆನಪಿನ್ಯಾಗ ನೈಂಟಿ ಹಾಕೊಂಡು ನಾವು ಉಪ್ಪಿನಕಾಯಿ ನೆಕ್ಕಿದ್ರ ಅದಕ್ಕಿಂತ ಚಂದ ಗೆಳತಿ, ಅದಕ್ಕಿಂತ ಚಂದ.
ಕಳ್ಳ. ಆಹಾ, ಲಾಸ್ಟ್. ಧನ್ಯವಾದಗಳು ಅದ್ಭುತ ಮಾತುಗಳನ್ನ ಆಡಿರ್ತಕ್ಕಂಥ ಮಲ್ನಾಡ್ ಮೇಡಮ್ ಹಾಗೂ ನಮ್ಮ ಶಬೀರ್ ಡಾಂಗೆ ಸರ್ ಅವರಿಗೆ. ಈಗ
ನನ್ನ ಫೇವರೇಟ್ ರೌಂಡ್, ಬಹಳ ಖುಷಿ ಆಗುವಂತಹ ರೌಂಡ್, ನನ್ನ ಅಚ್ಚುಮೆಚ್ಚಿನ ರೌಂಡ್. ಪೋಸ್ ಕೊಟ್ಟಾಳ ಗೆಳತಿ, ಪೋಸ್ ಕೊಟ್ಟಾಳು.
ಹಾ
ಏನ ಚಂದ ಕಾಣುತ್ತಿದೀಯ ಊರ ಹೆಣ್ಣ.
ಬಿಜಾಪುರ್ ಬಿಜಾಪುರ್.
ನಾ ಹೆಣ್ಣು ಹೇಳಿದ್ದೆ, ನಾ ಹೆಣ್ಣು ಹೇಳಿದ್ದೆ. ಹಾ, ಶಟಗೊಂಡಿ ಏನ ಗೆಳತಿ.
ಒಂದ್ ನಿಮಿಷ ನಿಮಿಷ ಬಿಡ್ರಿ ಬಿಡ್ರಿ. ಯಾಕೆ ಎಲ್ಲಾ ಗೀತೆಗಳನ್ನ ಹಾಡ್ತಾ ಇರೋದು?
ನೆಕ್ಸ್ಟ್ ನನ್ನ ಫೇವರೇಟ್ ಬೆಂಕಿ ಬಿರುಗಾಳಿ ಜವಾರಿ ಜನಪದ ಜನಪದ ಹಾಡ್ ರೌಂಡ್ ಚಾಲು ಈಗ. ಗಿಚ್ಚು ಗಿಲಿ ಗಿಲಿ ಚಾಲನ
ಇದು ನೀವು ಅನ್ಕೊಂಡಿರೋ ತರ ಜಾನಪದ ಗೀತೆ, ಆ ತರದ ಗೀತೆಯ ಸುತ್ತು ಅಲ್ಲ ಮಿಸ್ಟರ್ ರಾಜ್ ಅವರೇ.
ಅಲ್ಲ.
ಅಯ್ಯೋ ನನ್ನ ರಾಜಕುಮಾರ, ಇದು ನಮ್ಮ ಜಾನಪದ ಸಾಹಿತ್ಯದಲ್ಲಿ ಜನಪದ ಗೀತೆಗಳಿಗೆ ಮುಖ್ಯ ಸ್ಥಾನ ಇದ್ದು, ಜಾನಪದ ಗೀತೆಗಳು ಜನಾಂಗದ ಹುಟ್ಟಿನೊಂದಿಗೆ ಹುಟ್ಟಿ ಬಾಯಿಂದ ಬಾಯಿಗೆ, ದೇಶದಿಂದ ದೇಶಕ್ಕೆ ಪ್ರವಹಿಸುತ್ತಾ ಬಂದಿರತಕ್ಕಂತ ಜನರ ಜೀವನದ ಒಂದು ಪಾಡೆ ಇಲ್ಲಿ ಹಾಡಾಗಿ ಮಾರ್ಪಾಡಾಗಿದ್ದು, ರಚನಾಕಾರರ ಸುಳಿವಿಲ್ಲದ ನಮ್ಮ ಹಿರಿಕರ ದಿನನಿತ್ಯ ಕರ್ಮಗಳೊಂದಿಗೆ ಹುಟ್ಟಿದ ಪದಗಳ ಜೋಡಣೆ, ಅವರ ದಿನನಿತ್ಯ ದಿನಚರಣೆ ದಿನಚರಣೆಯಲ್ಲಿ ಅವರ ಆಚರಣೆಗಳೇ ಇಲ್ಲಿ ಹಾಡಾಗಿ ಪರಿವರ್ತನೆಗೊಂಡಿದ್ದು, ಆ ತರದ ಗೀತೆಗಳ ಸುತ್ತು ಇದು.
ಅಯ್ಯ. ಹಾ. ಹಾ. ಆ.